ಇದು ರೇಷ್ಮೆ ಸೀರೆ ಇದ್ದಂಗೆ ಐತೆ. ಬರೀ 500 ರೂಪಾಯಿ ಕೊಡ್ತಾ ಇದ್ದಾರೆ. ಬಡವ್ರ ಬಗ್ಗರು ತಗೊಂಬೋದು.
ಇವರೇ ಸ್ವಂತ ಮಗ್ಗ ಇರೋದ್ರಿಂದ ಎಲ್ಲ ಕಡಿಮೆ ಹಾಕ್ಕೊಡ್ತಾರೆ ಸೀರೆಗಳು. ಯಾರಿಗೆ ಕಡಿಮೆ ಬೆಲೆ ಸೀರೆ ಬೇಕು ಅವರು ವಿಡಿಯೋ ನೋಡಿ ಶೇರ್ ಮಾಡಿ.
ಕಮ್ಮಿ ಬೆಲೆ ಸೀರೆ ನೋಡ್ತಾಯಿದ್ರೆ ಹೆಣ್ಮಕ್ಳು ಬಂದು ಸೀರೆ ಮನೆಗೆ ನೋಡಿ ಚೆನ್ನಾಗೈತೆ ಸೀರೆ. ಇದು ಕಡಿಮೆ ಬೆಲೆಯಲ್ಲಿ ಸಿಗ್ತೈತೆ. 20,000 ರೂಪಾಯಿಗಾಗೋ ಸೀರೆ 11,000 ರೂಪಾಯಿಗೆ ತಗೊಂಡಿದ್ದೀರಿ ಸೀರೆ.
ಹಠ ಮಾಡಿದ್ರೆ ಸೀರೆ ಬೇಕು ಅಂತ ಕೇಳಿದ ತಕ್ಷಣ ನಮಗೆ ಜ್ಞಾಪಕಕ್ಕೆ ಬರೋದೇ hosakote ಸೀರೆ ಮನೆ. ಯಾರೆಲ್ಲ ಹೆಣ್ಮಕ್ಳು ಸೀರೆ ತಗೋಬೇಕು ಅಂತ ಇಷ್ಟಪಟ್ಟವರೆಲ್ಲ ಇಲ್ಲಿಗೆ ಬಂದು ಸೀರೆ ತಗೋಬೋದು.
ಫಸ್ಟ್ ಕ್ಲಾಸಾಗಿರುತ್ತೆ. ನೀವು ಯಾವುದೇ ಸೀರೆ ತೊಗೊಳ್ಳಿ, ನಿಮಗೆ ಇಲ್ಲಿ ಬೆಲೆ ಭಾಳ ಚೀಪಾಗಿರುತ್ತೆ ನಮ್ಮ ಸೀರೆ ಮನೆಯಲ್ಲಿ. ನೀವು ಒಂದು ಸರಿ ಬಂದು ನಮ್ಮ ಅಂಗಡಿನಲ್ಲಿ ನೀವು ಏನಾದರೂ ಪರ್ಚೇಸ್ ಮಾಡಿದ್ರೆ ಮತ್ತೆ ನೀವು ಯಾವ ಅಂಗಡಿಗೂ ಹೋಗೋದಿಲ್ಲ, ಇದಂತೂ ಗ್ಯಾರಂಟಿ. ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ನಮ್ಮ ರೇಟು, ನಮ್ಮ ಸೀರೆ, ನಮ್ಮ ಬೆಲೆ, ನಮ್ಮ ಕ್ವಾಲಿಟಿ ಯಾರೂ ಕೊಡೋಕ್ಕೆ ಚಾನ್ಸಸ್ ಇಲ್ಲ. ಎಲ್ಲ ಹೊರಗಡೆ 3,500, 4,000, ಇಲ್ಲಿ ಬರೀ 1,500 ರೂಪಾಯಿ ಸರ್. ಇದೂ 1,500. ಇದು ಬಂದು ಪ್ಯೂರ್ ರೇಷ್ಮೆ ಸೀರೆ. ಹೊರಗಡೆ ಬಂದು ನಿಮ್ಗೆ 8,500, 9,000 ರೂಪಾಯಿ. ನನ್ನ ಹತ್ರ ಬರೀ 6,000 ರೂಪಾಯಿ. ಆಮೇಲೆ 6,000 ರೂಪಾಯಿನಲ್ಲಿ ನಿಮ್ಗೆ ಇದರಲ್ಲೇನು ಡಿಸ್ಕೌಂಟ್ ಇರುತ್ತೆ. ತುಂಬಾ ವೆರೈಟೀಸ್ ಇದೆ. ರಿಸೆಪ್ಷನ್ ಸೀರೆಗಳಂತೂ ನಿಮ್ಗೆ ಭಾಳ ಚೀಪಾಗಿ ಸಿಗುತ್ತೆ. ಎಲ್ಲ 25, 28, 30,000 ರೂಪಾಯಿ ಸೀರೆಗಳು ನಮ್ಮ ಹತ್ರ ಬರೀ 12,000, 15,000, 20,000 ಆ ಥರ ಇರುತ್ತೆ. ಹೊರಗಡೆ ಬಂದು 28,000, 30,000 ರೂಪಾಯಿ ಇದೆ. ನಮ್ಮ ಹತ್ರ ಬರೀ 16,000 ರೂಪಾಯಿ ಸರ್. ಇದು ಟಿಶ್ಯೂ ಸೀರೆ. ಇದು ಹೊರಗಡೆ ಬಂದು ನಿಮ್ಗೆ 5,000, 6,000 ರೂಪಾಯಿ ಮಾರ್ತಾರೆ ಈ ಐಟಮ್ಗಳು. ನನ್ನ ಹತ್ರ ಬರೀ 2,500 ರೂಪಾಯಿ.
ನಮ್ಮಲ್ಲಿ ಕಾಟನ್ ವೆರೈಟೀಸು, ಸಿಂಥೆಟಿಕ್ಕು, ಬನಾರಸ್ಸು, ಸೂರತ್ ಐಟಮ್ಸು, ಎಲ್ಲ ಥರದ ಎಲ್ಲ ವೆರೈಟೀಸು ಹೋಲ್ಸೇಲ್ ರೇಟಲ್ಲೇ ಸಿಗುತ್ತೆ.
ಸರ್ ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ. hosakote ಸೀರೆ ಮನೆ ಅಂತ ನಮ್ಮದು. ನಮ್ಮದು ಕೈಮಗ್ಗಗಳಿದೆ ಮತ್ತು ಲೂಮ್ಸ್ ಇದೆ. ಇಡೀ ಕರ್ನಾಟಕದಲ್ಲಿ ನಮ್ಮ ಬೆಲೆ, ನಮ್ಮ ರೇಟು, ಕ್ವಾಲಿಟಿ ಯಾರು ಕೊಡೋದಕ್ಕೂ ಸಾಧ್ಯ ಇಲ್ಲ ಅಂತಲೇ ನಾನು ಹೇಳ್ತಾ ಇರೋದು. ಭಾಳ ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸಾಗಿರುತ್ತೆ. ನೀವು ಯಾವುದೇ ಸೀರೆ ತೊಗೊಳ್ಳಿ, ನಿಮಗೆ ಇಲ್ಲಿ ಬೆಲೆ ಭಾಳ ಚೀಪಾಗಿರುತ್ತೆ ನಮ್ಮ ಸೀರೆ ಮನೆಯಲ್ಲಿ. ನೀವು ಒಂದು ಸರಿ ಬಂದು ನಮ್ಮ ಅಂಗಡಿನಲ್ಲಿ ನೀವು ಏನಾದರೂ ಪರ್ಚೇಸ್ ಮಾಡಿದ್ರೆ ಮತ್ತೆ ನೀವು ಯಾವ ಅಂಗಡಿಗೂ ಹೋಗೋದಿಲ್ಲ, ಇದಂತೂ ಗ್ಯಾರಂಟಿ. ನೀವು 1,000 ರೂಪಾಯಿ ಸೀರೆಯಿಂದ ತೊಗೊಳ್ಳಿ, 1,000 ರೂಪಾಯಿ, 1,500, 2,000, 3,000, ಈ ಸೀರೆಗಳೆಲ್ಲ ನಮ್ಮ ಹತ್ರ ಅತಿ ಬೆಲೆ ಕಡಿಮೆಗೆ ನಾನು ಕೊಡ್ತಾಯಿದ್ದೀನಿ. ಎಲ್ಲೆಲ್ಲಿಂದನೂ ಬರ್ತಾಯಿದ್ದಾರೆ ಗಿರಾಕಿಗಳು. ಈ ಕಡೆ ಮೈಸೂರು, ಮಂಡ್ಯ, ಮದ್ದೂರು, ಮಂಗಳೂರು, ಶಿವಮೊಗ್ಗ, ಹಾಸನ, ತುಮಕೂರು ಈ ಕಡೆಯಿಂದೆಲ್ಲ ಬರ್ತಾಯಿದ್ದಾರೆ. ಏನಕ್ಕೆ ಬರ್ತಾಯಿದ್ದಾರೆ? ನೀವು ಏನೇ ಸೀರೆ ತೊಗೊಳ್ಳಿ ಸರ್. ಇನ್ನೊಂದು, ನಾವು ಸರ್ವಿಸ್ಗೋಸ್ಕರ ನಾನು ವ್ಯಾಪಾರ ಮಾಡ್ತಾ ಇರೋದು. ವ್ಯಾಪಾರ ಮಾಡಬೇಕು ಅಂತ ಮಾಡ್ತಾಯಿಲ್ಲ, ಸರ್ವೀಸು. ನೋಡಿ ಸರ್, ಇವಾಗ ಇದೆಲ್ಲ ಹೊರಗಡೆ 3,500, 4,000, ಇಲ್ಲಿ ಬರೀ 1,500 ರೂಪಾಯಿ ಸರ್. ಭಾಳ ಚೆನ್ನಾಗಿದೆ, ಕ್ವಾಲಿಟಿ ಅಂತ ಹೈ ಕ್ಲಾಸಾಗಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ಬರೀ 1,500 ರೂಪಾಯಿ, 1,500 ರೂಪಾಯಿ ಸೀರೆ ಇದು. ಸರ್, ಇದು ಬಂದು ಹಾಫ್ ಕಂಚಿ ಸೀರೆ. ಹಾಫ್ ಕಂಚಿ ಸೀರೆ ಬರೀ 1,500 ರೂಪಾಯಿ, ಫಸ್ಟ್ ಕ್ಲಾಸಾಗಿದೆ. ಇದೇ ಸೀರೆ ನೀವು ಹೊರಗಡೆ ತೊಗೊಂಡ್ರೆ 3,500, 4,000 ರೂಪಾಯಿ ಸೀರೆ. ನನ್ನ ಹತ್ರ ಬರೀ 1,500 ರೂಪಾಯಿ. ಇದರಲ್ಲಿ ಕಲರ್ಸು ನೋಡಿ, ಸುಮಾರು ಒಂದು 12 ಕಲರ್ ಬರುತ್ತೆ. 12 ಕಲರ್ಸು ಮತ್ತು ಡಿಸೈನ್ಸು ಎಲ್ಲ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ ಸರ್. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಭಾಳ ಚೆನ್ನಾಗಿದೆ. ಹೈ ಕ್ಲಾಸಾಗಿದೆ ಸೀರೆಗಳಂತೂ ಭಾಳ ಚೆನ್ನಾಗಿದೆ.
ಸರ್, ಎಷ್ಟು ಯಾವ ಥರ ಕ್ಯಾಟಗರಿ ಜನ ಬರ್ತಾರೆ ಸರ್ ಇಲ್ಲಿಗೆ?
ಬರೀ ಸರ್ ಎಲ್ಲ ನೋಡಿ, ನಮ್ಮ ಹತ್ರ ಮೀಡಿಯಮ್ಮು ಜನಗಳಿಂದ ಹಿಡಿದು ಹೈಯೆಸ್ಟ್ವರೆಗೂ ಬರ್ತಾ ಇದ್ದಾರೆ ಸರ್. ಈ ಕಡೆ ನೋಡಿ, ಕೂಲಿ ಮಾಡೋವಂಥ ಜನಗಳು ತೊಗೊಬೋದು, ಹೈಯೆಸ್ಟ್ ಆಗಿರೋರು ನಮ್ಮ ಹತ್ರ ಬರ್ತಾರೆ ಸರ್. ನೋಡಿರಿ, ಇದೂ ಅದೇ ರೇಟೆ, ಇದೂ 1,500. ಇದು ಬಂದು ಬ್ರೋಕೆಟು, ಹಾಫ್ ಕಂಚಿ ಬ್ರೋಕೆಟ್ ಅಂತ ಮಾಡಿಸ್ತಾ ಇದ್ದೀನಿ, ಭಾಳ ಚೆನ್ನಾಗಿದೆ. ಇದು ಅಷ್ಟೇ, ಬರೀ 1,500 ರೂಪಾಯಿ. ಇದರಲ್ಲಿ ಕಲರ್ಸು ಡಿಸೈನ್ಸು ಸಾಕಷ್ಟು ನನ್ನ ಹತ್ರ ಸಿಗುತ್ತೆ ಸರ್. ಇದನ್ನು
ಈಗ ಕಸ್ಟಮೈಸ್ ಬೇಕು ಅಂದ್ರೆ ಮಾಡ್ಕೊಡ್ತೀರಾ ಏನಾದ್ರು?
ಓ ಖಂಡಿತ ಸರ್. ಮೊನ್ನೆ ಬೆಂಗಳೂರಿಂದ ಒಬ್ಬರು ಬಂದಿದ್ದರು, ಯಾರೋ ದೊಡ್ಡ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದಾರೆ ಅವರು. ಅವ್ರ ಹತ್ರ ಕೆಲಸ ಮಾಡೋರು 250 ಜನ ಲೇಡೀಸ್ ಇದ್ದರು. ನೋಡ್ರಿ, ಪಾಪ ಮಗಂದು ಮದುವೆ ಆಯಿತು, ಅವ್ರಿಗೆ ಎಲ್ರಿಗೂ ಸೀರೆಗಳು ಕೊಟ್ಟರು. ಏನೋ ಇದೇ 1,500 ರೂಪಾಯಿ ನೋಡ್ರಿ, ಇದೇ ಸೀರೆನೇ ಕೊಟ್ಟಿರೋದು. ನಮ್ಮ ಹತ್ರ ನನಗೆ ಫೋನ್ ಮಾಡಿ ಇಲ್ಲಿಗೆ ಬಂದು ಆರ್ಡ್ರ್ ಕೊಟ್ಟು ನಾವೇ ತೊಗೊಂಡೋಗಿ ಕೊಟ್ಟಿದ್ರಿ, 250 ಸೀರೆ ಕೊಟ್ಟಿದ್ದೀನಿ ತೊಗೊಂಡೋಗಿ. ಎಲ್ರಿಗೂ ಸೀರೆಗಳು ಕೊಟ್ಟರು. ಆ ಥರ ನಮಗೆ ಬಲ್ಪಾಗಿ ನೀವೇನಾದರೂ ಆರ್ಡ್ರ್ ಕೊಟ್ಟರೆ ನಾವು ಖಂಡಿತ ನಿಮಗೆ ಚೀಪಾಗಿ ಮಾಡಿಕೊಡ್ತೀರಿ. ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಮಾಡಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಂದರೆ, ಇಲ್ಲಿ ವ್ಯಾಪಾರ ಮಾಡೋರ್ಗಂತೂ ಭಾಳ ಅನುಕೂಲವಾದ ಜಾಗ ಸರ್ ನಮ್ಮದು. ನಮ್ಮ ಹತ್ರ 1,500 ರೂಪಾಯಿ ಸೀರೆ ತೊಗೊಂಡು ನೀವು 3,000 3,500 ರೂಪಾಯಿ ವ್ಯಾಪಾರ ಮಾಡ್ಕೊಬೋದು.
ಡೆಪಾಸಿಟ್ ಏನಾದ್ರು ಕಟ್ಟಬೇಕಾ ಅವರು ನಿಮಗೆ?
ಆಮೇಲೆ ಇನ್ನೊಂದು ಸರ್, ನಾವು ಸಾಲ ಸೌಲಭ್ಯ ಇಲ್ಲಿ ಇಲ್ಲ. ನಮ್ದು ಏನಿದ್ರು ನಗದು ವ್ಯಾಪಾರ. ರೇಟೂ ಅವ್ರಿಗೆ ಅಷ್ಟೇ ಭಾಳ ಚೀಪಾಗಿರುತ್ತೆ ಸರ್. ನೋಡಿ, ಇದು ಬಂದು ಟಿಶ್ಯೂ ಸೀರೆ. ಇದು ಹೊರಗಡೆ ಬಂದು ನಿಮ್ಗೆ 5,000 6,000 ರೂಪಾಯಿ ಮಾಡ್ತಾರೆ ಈ ಐಟಮ್ಗಳು. ನನ್ನ ಹತ್ರ ಬರೀ 2,500 ರೂಪಾಯಿ. ಫಸ್ಟ್ ಕ್ಲಾಸಾಗಿದೆ, ಒಳ್ಳೊಳ್ಳೆ ಡಿಸೈನು, ಒಳ್ಳೊಳ್ಳೆ ಕ್ವಾಲಿಟಿ, ತುಂಬಾ ಚೆನ್ನಾಗಿದೆ. ಇದಂತೂ ನನ್ನ ಹತ್ರ ಹಾಟ್ ಕೇಕು, ಭಾಳ ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸಾಗಿದೆ. ಇದರಲ್ಲಿ ಸುಮಾರು ಸೀರೆಗಳು ಸಿಗುತ್ತೆ. ಇದು ಹೊರಗಡೆ ಬಂದು 5,500 ರೂಪಾಯಿ 6,000 ರೂಪಾಯಿ ಸೀರೆ, ನಾನು ಬರೀ 2,500 ರೂಪಾಯಿ ಕೊಡ್ತಾಯಿದ್ದೀನಿ. ಇದರಲ್ಲಿ ಇನ್ನೊಂದು ಏನಂದರೆ ವಿಶೇಷ, ನಾನು ಒಳ್ಳೆ ದಾರ ಹಾಕಿ ಒಳ್ಳೆ ಜರಿ ಹಾಕಿ ನಾನು ರೆಡಿ ಮಾಡಿಸೋದು. ಇದರಲ್ಲೇ ನಿಮ್ಗೆ ಬರೀ 1,500 2,000ಕ್ಕೂ ಸಿಗುತ್ತೆ. ಆ ಕ್ವಾಲಿಟಿ ನಾನು ಮಾಡೋದಿಲ್ಲ, ಒರಿಜಿನಲ್ ಆಗಿರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ. ಇದೇ ಸೀರೆ ಬಂದು 5,500 6,000 ರೂಪಾಯಿ, ನನ್ನ ಹತ್ರ ಬರೀ 2,500. ಆಮೇಲೆ ಇನ್ನೊಂದು ಸ್ವಲ್ಪ ಬಲ್ಪಾಗಿ ಮಾರೋದಕ್ಕೆ, ಇಲ್ಲದ್ರೆ ಒಂದು 200 ಸೀರೆ 300 ಸೀರೆ ಆ ಥರ ಏನಾದರೂ ತೊಗೊಂಡ್ರೆ ನೀವು 10% ಡಿಸ್ಕೌಂಟ್ ಇರುತ್ತೆ ಅದರಲ್ಲಿ. ಇದು ಬಂದು ಪ್ಯೂರ್ ರೇಷ್ಮೆ ಸೀರೆ, ಕ್ವಾಲಿಟಿ ಅಂತೂ ಭಾಳ ಚೆನ್ನಾಗಿದೆ. ಇದು ಹೊರಗಡೆ ಬಂದು ನಿಮ್ಗೆ 8,500 9,000 ರೂಪಾಯಿ, ನನ್ನ ಹತ್ರ ಬರೀ 6,000 ರೂಪಾಯಿ. ಆಮೇಲೆ 6,000 ರೂಪಾಯಿನಲ್ಲಿ ನಿಮ್ಗೆ ಇದರಲ್ಲೇನು ಡಿಸ್ಕೌಂಟ್ ಇರುತ್ತೆ. ನೋಡಿ, ಫಸ್ಟ್ ಕ್ಲಾಸಾಗಿದೆ, ಜರಿನೂ ಅಷ್ಟೇ ಟೆಸ್ಟೆಡ್ ಜರಿ ಹಾಕಿರೋದು, ತುಂಬಾ ಚೆನ್ನಾಗಿದೆ
ಸರ್. ಹೊರಗಡೆ ಎಲ್ಲ ಎಷ್ಟಾಗುತ್ತೆ ಸರ್ ಇದು?
ಸರ್. ಹೊರಗಡೆ 8,000 8,500 ರೂಪಾಯಿ ಸೀರೆ. ನಮ್ಮ ಹತ್ರ ರೇಟ್ ಕಮ್ಮಿ ಇದೆ ಇದು. ನೀವು ಜಾಸ್ತಿ ತೊಗೊಂಡಷ್ಟು ನಿಮ್ಗೆ ರೇಟ್ ಕಮ್ಮಿ ಇರುತ್ತೆ. ಸ್ಟಾರ್ಟಿಂಗ್ ಪ್ರೈಸು ನೋಡಿರಿ, ಇದರಿಂದ ಶುರು 5,500 6,000ದಿಂದ ಶುರು 40-50 ಸಾವಿರ ರೂಪಾಯಿವರೆಗೂ ಇರುತ್ತೆ ಸರ್. ನೋಡಿ, ಇದರಲ್ಲಿ ಒಳ್ಳೊಳ್ಳೆ ಕಲರ್ ಇದೆ ಸರ್. ಇದೆಲ್ಲ 5,500 6,000 ರೂಪಾಯಿ ಮಾರ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ. ಜರಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ವೇರ್ ಮಾಡಬೇಕು, ವೇರ್ ಮಾಡಿದ್ರೆ ಅಂತೂ ಭಾಳ ಚೆನ್ನಾಗಿ ಕಾಣುತ್ತೆ, ಫಸ್ಟ್ ಕ್ಲಾಸ್ ಆಗಿದೆ. ರೇಟು ಅಷ್ಟೇ ನಿಮಗೆ ಭಾಳ ರೀಸನಬಲ್ಲು. 8,500 9,000 ರೂಪಾಯಿ ಸೀರೆ ನಾನು ಬರೀ 5,500 6,000 ರೂಪಾಯಿ ಕೊಡ್ತಾಯಿದ್ದೀನಿ. ಕ್ವಾಲಿಟಿ ಅಂತೂ ಭಾಳ ಚೆನ್ನಾಗಿದೆ. ಇದು ಬಂದು ಬ್ರಾಕೆಟ್ ಸೀರೆಗಳು ಅಂತ ಹೇಳ್ಬಿಟ್ಟು, ಇದೆಲ್ಲ ರಿಸೆಪ್ಷನ್ ಸೀರೆಗಳು. ಇದೆಲ್ಲ ನಮ್ಮ ಹತ್ರ 15,000ದಿಂದ ಹಿಡಿದು 35, 40, 50 ಸಾವಿರ ರೂಪಾಯಿವರೆಗೂ ಇದೆ ಸರ್. ನೋಡಿ, ಒಳ್ಳೊಳ್ಳೆ ಸೀರೆಗಳಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ, ತುಂಬಾ ವೆರೈಟೀಸ್ ಇದೆ.
ರಿಸೆಪ್ಷನ್ ಸೀರೆಗಳಂತೂ ನಿಮ್ಗೆ ಭಾಳ ಚೀಪಾಗಿ ಸಿಗುತ್ತೆ. ಎಲ್ಲ 25, 28, 30,000 ರೂಪಾಯಿ ಸೀರೆಗಳು ನಮ್ಮ ಹತ್ರ ಬರೀ 12,000, 15,000, 20,000 ಆ ಥರ ಇರುತ್ತೆ ಸರ್. ಚಿಕ್ಕಪೇಟೆನಲ್ಲಿ ಆಗಲಿ ಅಥವಾ ಕಂಚಿನಲ್ಲಾಗಲಿ, ಕಂಚಿನಲ್ಲಿ ಮೊನ್ನೆ ಅವ್ರು ಯಾರೋ ಹೋಗಿ ತೊಗೊಂಬಂದಿದ್ದಾರೆ, 28,000 ರೂಪಾಯಿ ಸೀರೆ ತೊಗೊಂಬಂದು ತೋರಿಸಿದ್ರು ನಮ್ಗೆ. ಅದೇ ಸೀರೆ ನಮ್ಮ ಹತ್ರ ಬರೀ 15,000 ರೂಪಾಯಿ, 14,000 ರೂಪಾಯಿ ಆ ಥರ ಇರುತ್ತೆ ಸರ್. ದಯವಿಟ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಿಮ್ಗೆ ರಿಸೆಪ್ಷನ್ ಸೀರೆ ಬೇಕಂದ್ರೆ ದಯವಿಟ್ಟು ನಮ್ಮ ಸೀರೆ ಮನೆಗೆ ಬನ್ನಿ, ಭಾಳ ಚೀಪಾಗಿದೆ. ಇದು ನೋಡಿ, ಇದು ಹೊರಗಡೆ ಬಂದು 28,000, 30,000 ರೂಪಾಯಿ ಇದೆ. ನಮ್ಮ ಹತ್ರ ಬರೀ 16,000 ರೂಪಾಯಿ ಸರ್. ಇದು 16,000, ಫಸ್ಟ್ ಕ್ಲಾಸ್ ಆಗಿದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಬ್ಲೌಸ್ ಅಂತೂ ಹೈ ಕ್ಲಾಸ್ ಆಗಿದೆ. ಇಲ್ಲಾಂದರೆ ನೀವು ಡಿಸೈನ್ ಕೊಟ್ಟರೆ ನಾನು ರೆಡಿ ಮಾಡಿಸ್ಕೊಡ್ತೀನಿ.
ಸರ್, ಸೀರೆ ಮನೆ, ಸೀರೆ ಮನೆ ಅಂದರೆ ಸೀರೆಗಳ ಹಬ್ಬ. ಹೆಣ್ಮಕ್ಳಿಗೆ ಸೀರೆಗಳಂದರೆ ಉಡೋದಕ್ಕೆ ಒಂದು ಖುಷಿ ಆಗಬೇಕು. ಅದು ಅಲ್ಲದೆ ಅದ್ರ ಜೊತೆಗೆ ರೇಟು ಕಡಿಮೆ ಇರಬೇಕು. ನಮ್ಮಲ್ಲಿ ಕಾಟನ್ ವೆರೈಟೀಸು, ಸಿಂಥೆಟಿಕ್ಕು, ಬನಾರಸ್ಸು, ನಿಮಗೆ ಸೂರತ್ ಐಟಮ್ಸು, ಎಲ್ಲ ಥರದ ಎಲ್ಲ ವೆರೈಟೀಸು ಹೋಲ್ಸೇಲ್ ರೇಟಲ್ಲೇ ಸಿಗುತ್ತೆ. ಅದೇ ರೇಷ್ಮೆ ಸೀರೆಗಳಂದರೆ ನಮ್ಮದು ಸ್ವಂತ ಮಗ್ಗಗಳಿರೋದ್ರೆ ನಿಮ್ಗೆ ರೇಟು, ಕ್ವಾಲಿಟಿ 100% ನಿಮ್ಗೆ ಗ್ಯಾರಂಟಿ ಇರುತ್ತೆ.
ಖಂಡಿತ ರೇಟ್ ಕಮ್ಮಿ ಇರೋದಕ್ಕೆ ನಮ್ಮ ಅಂಗಡಿಗೆ ನೀವು ಬಂದಿರೋದು.
ಇದು ಬನಾರಸ್ಸು ಡಿಜಿಟಲ್ ಪ್ರಿಂಟು, ಬರೀ 750 ಸರ್.
ಇದರಲ್ಲೇ ಕಮ್ಮಿ ರೇಟ್ ಐತೆ ತೋರ್ಸಮ್ಮ.
ವಾಟ್ಸಪ್ಪಲ್ಲಿ ನಿಮಗೆ ವೆರೈಟೀಸು, ಡಿಸೈನ್ಸು, ರೇಟ್ ಸಮೇತ ಕಳಿಸಿರಿ. ನೀವು ಅದರಲ್ಲಿ ಯಾವುದೋ ಸೆಲೆಕ್ಷನ್ ಮಾಡಿ ಹೇಳಿದ್ರೆ ಕೊರಿಯರ್ ಫೆಸಿಲಿಟಿನೂ ಇರುತ್ತೆ ಸರ್. ನಮ್ಮಲ್ಲಿ ಕಾಂಜೀವರಮ್ಮು, ಧರ್ಮವರಂ ಕಾಟನ್ ಸ್ಯಾರೀಸು, ಹಾಫ್ ಕಂಚಿ ಸ್ಯಾರೀಸು ತುಂಬ ಡಿಮ್ಯಾಂಡಲ್ಲಿ ಹೋಗ್ತಾ ಇದೆ.
ಇದು ಬಂದು ಕ್ವಾಲಿಟಿ ಕಲರ್ ಇದು ಬಂದು ಬರೀ 450 ರೂಪಾಯಿ ರೇಟ್ ಹೋಲ್ಸೇಲ್ ಅಮ್ಮ.
ಪ್ಲಸ್ ಸೇಲ್ ಮಾಡೋರು ಅಂಥವರು ತುಂಬ ತೊಗೊಂಡೋಗ್ತಾ ಇದ್ದಾರೆ ಸರ್. ಒಂದು ಪರಮೇಶ್ವರಿ ಸೀರೆ ಮನೆ, ಬಸವೇಶ್ವರ ಸರ್ಕಲ್ಲು, ಹಳೆ ಬಸ್ ಸ್ಟ್ಯಾಂಡು, hosakote.
ಇದು ಬಂದು 600 ರೂಪಾಯಿ.
ಏನೇ ಡೀಟೇಲ್ಸ್ ಇತ್ತು ಅಂದರೆ ಸ್ಕ್ರೀನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ ಕಾಲ್ ಮಾಡಿ ನಿಮ್ಗೆ ಏನೇ ಮಾಹಿತಿ, ಏನೇ ಡೀಟೇಲ್ಸ್ ಬೇಕಂದ್ರೆ ನಾವು ಕೊಡ್ತೀವಿ ಸರ್. ಒಂದು ವಿಷಯ ಹೇಳಬೇಕಂದ್ರೆ ರೇಟಲ್ಲಿ, ಕ್ವಾಲಿಟಿಯಲ್ಲಿ ನಾನು 100% ಗ್ಯಾರಂಟಿ ಕೊಡ್ತೀನಿ. ನಮ್ಮದೇ ಕೈಮಗ್ಗ ಮತ್ತು ಪವರ್ ಲೂಮ್ಸ್ ಎಲ್ಲ ಇರೋದ್ರಿಂದ ನಿಮ್ಗೆ ರೇಟೆಲ್ಲ ಕಡಿಮೆ ಇರುತ್ತೆ. ನೀವು ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ, ಮಗ್ಗದವ್ರನ್ನ ಉಳಿಸಿ ಬೆಳೆಸಿ.